ಗಡಿಭಾಗಗಳಲ್ಲಿ ಬಿಜೆಪಿ ಪಕ್ಷ ಇತ್ತೀಚೆಗೆ ಪ್ರಬಲವಾಗ್ತಾ ಇದ್ದು ಜನರ ದಿಕ್ಕು ತಪ್ಪಿಸೋದಕ್ಕೆ ಯತ್ನಾಳ್ ಹಾಗೂ ಪ್ರತಾಪ್ ಸಿಂಹಾ ಕೈಬಿಟ್ಟು ಪಕ್ಷದ ಹೇಳಿಕೆಗಾಗಿ ಶ್ರಮ ವಹಿಸಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಉತ್ತಮ ಭವಿಷ್ಯ ಇದೆ ಅಂತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಮುಖಂಡ ಸೀಕಲ್ ರಾಮಚಂದ್ರ ಗೌಡ ಹೇಳಿದರು. ಚಿಂತಾಮಣಿ ತಾಲೂಕಿನ ಬೂರಮಾಕಲಹಳ್ಳಿ ಮಾರುತಿ ಮಂಟಪದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಭ್ರಷ್ಟ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಹೋರಾಟವನ್ನ ನಡೆಸಿ ಮೂಡ ವಾಲ್ಮೀಕಿ ಹಗರಣ ಬಯಲಿಗೆ ತರಲಾಗಿದೆ. ಯಡಿಯೂರಪ್ಪನವರಂತೆ ವಿಜಯೇಂದ್ರ ಅವರು ಬಿಜೆಪಿ ಪಕ್ಷವನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇನ್ನು ಯತ್ನಾಳ್ ಹಾಗೂ ಪ್ರತಾಪ್ ಸಿಂಹ ಅವರು ಸ್ವಪಕ್ಷದ ವಿರುದ್ಧ ಹೇಳಿಕೆಗಳನ್ನ ಕೊಡುವುದನ್ನ ನಿಲ್ಲಿಸಬೇಕು. ಇಡೀ ರಾಜ್ಯದಲ್ಲಿ ಒಂದು ದಿನವೂ ಸುಮ್ಮನೆ ಕುಳಿತುಕೊಳ್ಳದೆ ಬಿವೈ ವಿಜಯೇಂದ್ರ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಯತ್ನಾಳ್ ಅವರು ಯಾರನ್ನ ಗೊಂದಲಕ್ಕೆ ಒಳಪಡಿಸಬಾರದು. ಈಗಾಗಲೇ ಬಾಗೇಪಲ್ಲಿ, ಗೌರಿಬಿದನೂರು, ಚಿಂತಾಮಣಿ, ಶಿಡ್ಲಘಟ್ಟ ಸೇರಿದಂತೆ ಹಲವೆಡೆ ಬಿಜೆಪಿ ಪಕ್ಷ ಬಲಿಷ್ಠವಾಗಿದೆ. ಆದ್ರೆ ನೀವು ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಟು ಜನರ ದಿಕ್ಕನ್ನ ತಪ್ಪಿಸಬೇಡಿ ಅಂತ ಮನವಿಯನ್ನ ಮಾಡಿಕೊಂಡರು.
ಜಿಲ್ಲೆಯಲ್ಲಿ ಎಲ್ಲ ಒಂದು ಮುಖಂಡರು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಚಿಂತಾಮಣಿಯಲ್ಲಿ ಕೂಡ ನಮ್ಮ ಕೆ ಸಿ ಪ್ರಸಾದ್ ಜಿ ಹಾಗೂ ಮುನ್ರಾಜ್ ಅವರು, ಗೋಪಿ ಅವರು ಎಲ್ಲರೂ ಒಂದು ಆ ಒಂದು ಸದಸ್ಯತ್ವ ಅಭಿಯಾನದ ಎಲ್ಲ ಮುಖಂಡರನ್ನು ಕರೆದು ಇವತ್ತೊಂದು ಮಾತಾಡೋದ್ರಿಂದ ಸಮಯದಲ್ಲಿ ಮತ್ತೊಂದು ಸಬ್ಜೆಕ್ಟು ನಮ್ಮ ಪಕ್ಷದಲ್ಲೇ ಇರ್ತಕ್ಕಂಥ ಆಂತರಿಕ ಗೊಂದಲಗಳೇನಿದೆ, ಇದೊಂದು ಬರೀ BJP ಒಂದೇ ಅಲ್ಲ, JDS ಇದೆ, ಕಾಂಗ್ರೆಸ್ಸಲ್ಲೂ ಇದೆ. ಯಾವುದೇ ಕಾರಣಕ್ಕೆ ಒಂದೇ ಪಕ್ಷ ಅಂತ ಏನಿಲ್ಲ. ಆದರೆ ನಮ್ಮ ಪಕ್ಷ BJP ಪಕ್ಷ ಶಿಸ್ತಿನ ಪಕ್ಷ ಇರೋದು. ಈ ಪಕ್ಷದಲ್ಲಿ ಇವತ್ತು ಏನು ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ 150 ಸೀಟ್ ಬರೋದು ಗ್ಯಾರಂಟಿ. ಈ ದೊಡ್ಡ ಮಟ್ಟದಕ್ಕೆ ನಾವೆಲ್ಲ ಇವತ್ತೆಲ್ಲ ನಮ್ಮ ಜಿಲ್ಲೆಗಳಲ್ಲಿ BJP ಇಲ್ಲ ಅಂತ ಹೇಳ್ತಕ್ಕಂಥ ಏನು ಹೇಳ್ತಾರೆ, ಇವತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲ 100% ಗೆಲ್ತೀವಿ. ಇವತ್ತು ದೊಡ್ಡ ಮಟ್ಟಕ್ಕೆ ಪಕ್ಷ ಕಟ್ಟೋದಕ್ಕೆ ಇವತ್ತು ಕೇಂದ್ರದಿಂದ ಏನು ಮೋದಿಜಿಯವರ ನೇತೃತ್ವದಲ್ಲಿ ನಡ್ಡಾ ಅವರು ಮತ್ತು ಅಮಿತ್ ಶಾ ಅವರು ಅವರ ತೀರ್ಮಾನ ಮಾಡಿ ಇವತ್ತು ನಾಯಕತ್ವವನ್ನು ಕಟ್ಟಿದ್ದಾರೆ. ವಿಜೇಂದ್ರ ಅವರು ಯುವಕರಿದ್ದಾರೆ, ಭಾಳಷ್ಟು ರಾಜ್ಯ ಬೆಳಗ್ಗೆ ಸಾಯಂಕಾಲ ಸುತ್ತಾ ಇದ್ದಾರೆ. ಪಕ್ಷ ಕಟ್ಟೋದು ಕಾರ್ಯಕ್ರಮಗಳು ತುಂಬ ಅತಿ ಹುರುಪಿಂದ ಮಾಡ್ತಾ ಇದ್ದಾರೆ. ಈ ಒಂದು ಪಕ್ಷ ಕಟ್ಟೋ ಕ್ಷಣಗಳಲ್ಲಿ ಇವತ್ತು ಏನು ಇವತ್ತು ಯತ್ನಾಳ್ ಅವರೇನು ನಮ್ಮ ಪಕ್ಷದಲ್ಲಿ ಅವ್ರ ಬಗ್ಗೆ ಅವರಿಗೆ ವೈಯಕ್ತಿಕವಾಗಿ ಏನಾದರೂ ಸಮಸ್ಯೆ ಇದ್ದರೆ ಅವರು ಅವ್ರ ಜೊತೆ ಮಾತಾಡಬೇಕು, ಪಕ್ಷದ ಬಗ್ಗೆ ಮಾತಾಡೋಂಗಿಲ್ಲ. ಪಕ್ಷ ನಾವು ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಜಿಲ್ಲೆಯಲ್ಲಿ ಎಲ್ಲ ಒಂದು ಮುಖಂಡರು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಚಿಂತಾಮಣಿಯಲ್ಲಿ ಕೂಡ ನಮ್ಮ ಕೆ ಸಿ ಪ್ರಸಾದ್ ಜಿ ಹಾಗೂ ಮುನ್ರಾಜ್ ಅವರು, ಗೋಪಿ ಅವರು ಎಲ್ಲರೂ ಒಂದು ಆ ಒಂದು ಸದಸ್ಯತ್ವ ಅಭಿಯಾನದ ಎಲ್ಲ ಮುಖಂಡರನ್ನು ಕರೆದು ಇವತ್ತೊಂದು ಮಾತಾಡೋದ್ರಿಂದ ಸಮಯದಲ್ಲಿ ಮತ್ತೊಂದು ಸಬ್ಜೆಕ್ಟು ನಮ್ಮ ಪಕ್ಷದಲ್ಲೇ ಇರ್ತಕ್ಕಂಥ ಆಂತರಿಕ ಗೊಂದಲಗಳೇನಿದೆ, ಇದೊಂದು ಬರೀ BJP ಒಂದೇ ಅಲ್ಲ, JDS ಇದೆ, ಕಾಂಗ್ರೆಸ್ಸಲ್ಲೂ ಇದೆ.
ಯಾವುದೇ ಕಾರಣಕ್ಕೆ ಒಂದೇ ಪಕ್ಷ ಅಂತ ಏನಿಲ್ಲ. ಆದರೆ ನಮ್ಮ ಪಕ್ಷ BJP ಪಕ್ಷ ಶಿಸ್ತಿನ ಪಕ್ಷ ಇರೋದು. ಈ ಪಕ್ಷದಲ್ಲಿ ಇವತ್ತು ಏನು ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ 150 ಸೀಟ್ ಬರೋದು ಗ್ಯಾರಂಟಿ. ಈ ದೊಡ್ಡ ಮಟ್ಟದಕ್ಕೆ ನಾವೆಲ್ಲ ಇವತ್ತೆಲ್ಲ ನಮ್ಮ ಜಿಲ್ಲೆಗಳಲ್ಲಿ BJP ಇಲ್ಲ ಅಂತ ಹೇಳ್ತಕ್ಕಂಥ ಏನು ಹೇಳ್ತಾರೆ, ಇವತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲ 100% ಗೆಲ್ತೀವಿ. ಇವತ್ತು ದೊಡ್ಡ ಮಟ್ಟಕ್ಕೆ ಪಕ್ಷ ಕಟ್ಟೋದಕ್ಕೆ ಇವತ್ತು ಕೇಂದ್ರದಿಂದ ಏನು ಮೋದಿಜಿಯವರ ನೇತೃತ್ವದಲ್ಲಿ ನಡ್ಡಾ ಅವರು ಮತ್ತು ಅಮಿತ್ ಶಾ ಅವರು ಅವರ ತೀರ್ಮಾನ ಮಾಡಿ ಇವತ್ತು ನಾಯಕತ್ವವನ್ನು ಕಟ್ಟಿದ್ದಾರೆ. ವಿಜಯೇಂದ್ರ ಅವರು ಯುವಕರಿದ್ದಾರೆ, ಭಾಳಷ್ಟು ರಾಜ್ಯ ಬೆಳಗ್ಗೆ ಸಾಯಂಕಾಲ ಸುತ್ತಾ ಇದ್ದಾರೆ. ಪಕ್ಷ ಕಟ್ಟೋದು ಕಾರ್ಯಕ್ರಮಗಳು ತುಂಬ ಅತಿ ಹುರುಪಿಂದ ಮಾಡ್ತಾ ಇದ್ದಾರೆ. ಈ ಒಂದು ಪಕ್ಷ ಕಟ್ಟೋ ಕ್ಷಣಗಳಲ್ಲಿ ಇವತ್ತು ಯತ್ನಾಳ್ ಅವರೇನು ನಮ್ಮ ಪಕ್ಷದಲ್ಲಿ ಅವ್ರ ಬಗ್ಗೆ ಅವರಿಗೆ ವೈಯಕ್ತಿಕವಾಗಿ ಏನಾದರೂ ಸಮಸ್ಯೆ ಇದ್ದರೆ ಅವರು ಅವ್ರ ಜೊತೆ ಮಾತಾಡಬೇಕು, ಪಕ್ಷದ ಬಗ್ಗೆ ಮಾತಾಡೋಂಗಿಲ್ಲ. ಪಕ್ಷ ನಾವು ಒಗ್ಗಟ್ಟಾಗಿ ಕಟ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಪಕ್ಷ ಗೆಲ್ಲೋದು ಗ್ಯಾರಂಟಿ ಇದೆ. ಯತ್ನಾಳ್ ಅವ್ರಿಗೆ ನಾವು ಹೇಳೋದು ಇಷ್ಟೇ, ದಯಮಾಡಿ ಒಂದು ಪಕ್ಷ ಒಂದು ಕಟ್ಟೋ ಕ್ಷಣದಲ್ಲಿ ತಾವು ಬಂದು ಪಕ್ಷ ಕಟ್ಟೋದಕ್ಕಿಂತ ಕೆಲಸ ಮಾಡಬೇಕಂತ ತಮ್ಮ ಮುಖಾಂತರ ನಾವು ವಿನಂತಿ ಮಾಡ್ತೀವಿ. ಅವಾಗ ಅವಾಗ ಈ ಹೇಳಿಕೆ ಕೊಡೋದು ಹೊಸದೇನಿಲ್ಲ. ಅವರು CM ಆಗ್ಬೇಕಂದ್ರೂ ಏನು ಮಾಡ್ಬೇಕಂತಂದು ಬಾಯಿ ಜಾರಿ ತಪ್ಪಾಗಿ ಮಾತಾಡಿದ್ದು ಅಂತ ಹೇಳಿದ್ದಾರೆ. ಹಂಗಾಗಿ ಅವಾಗ ಅವಾಗ ಅವ್ರು ಮಾತಾಡ್ತಾ ಇರ್ತಾರೆ. ಇದೆಲ್ಲ ನೋಡಿದ್ರೆ ಅವ್ರವ್ರಿಗೆ ಸಮ್ಟೈಮ್ಸು ಒಂದು ಅವ್ರ ಭಾಗದಲ್ಲೇ ಮಾತಾಡುವಾಗ ಏನು ಮಾತಾಡ್ತಾರೆ, ಕಾಂಗ್ರೆಸ್ ವಿರೋಧವಾಗಿ ಮಾತಾಡ್ತಕ್ಕಂಥ ಕ್ಷಣ ಏನಿದೆ ಆ ಟೈಮಲ್ಲಿ ಅವ್ರ ಕೋಪ ಇದ್ದರೆ BJP ಪರನೂ ವಿರೋಧ ಮಾತಾಡ್ಬಿಡ್ತಾರೆ. ಅವ್ರ ಕೋಪ ಇದ್ದಾಗ ಹೆಂಗೆ ಬೇಕಾದರೂ ಮಾತಾಡ್ತಾರೆ. ಹಂಗಾಗಿ ಅವ್ರ ವೈಯಕ್ತಿಕ, ಅದು ಪಕ್ಷದ್ದಲ್ಲ. ಅವ್ರಿಗೂ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಪಕ್ಷದ ಬಗ್ಗೆ ಮಾತಾಡಬಾರ್ದು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. JDS ಅಲ್ಲಿರ್ತಕ್ಕಂಥ ನಾಯಕರು ಅವರಲ್ಲಿರ್ತಕ್ಕಂಥ ಏನು ಗೊಂದಲ ನಮ್ಗೆ ಗೊತ್ತಿಲ್ಲ, ಅವ್ರ ಹೇಳಿಕೆಗೂ ನಮಗೆ ಸಂಬಂಧ ಇಲ್ಲ.
ಸಂಬಂಧ.
ಸರ್, ಒಂದು ವೇಳೆ ಹೊಸ ಸರ್ಕಾರ ಬಂದ್ರೆ ಮುಖ್ಯಮಂತ್ರಿ.
BJPಯಲ್ಲಿ ಯಾರು ನಾಯಕತ್ವ ತಗೊಂಡು ಮುಂದಾಳತ್ವ ಮಾಡ್ತಾರೋ ಅವ್ರು CM ಆಗ್ತಾರೆ.
ಹೊಸ ಸರ್ಕಾರ ಬಂದ.